ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ಶ್ರೀಚರಣಗಳನ್ನು ಹೃನ್ಮಂದಿರದಲ್ಲಿ ಸ್ಮರಿಸಿಕೊಂಡು, ತಿರುಕನಂತೆ ಕಂಡರು ಆತ ಮಹಾರಾಜ ಯೋಗಿಯಿದ್ದ, ಹರುಷದಿಂದಲೇ ಸರ್ವರನ್ನು ಸಮದೃಷ್ಟಿಲಿ ನೋಡಿದ್ದ, ಶರಣೆಂದು ಶಿಷ್ಯರು ಬಂದರೆ ಬೇಡಿದ್ದ ಕೊಡುತ್ತಿದ್ದ, ಕರುಣಾಮೂರ್ತಿ ಭಕ್ತರಿಗಾಗಿ ಹಲವು ರೂಪ ತೊಟ್ಟ, ಸ್ವಾಮಿ ಹಲವು ರೂಪ ತೊಟ್ಟ ಅಂಥೇಳಿ ಸಿದ್ಧಾರೂಢರನ್ನು ಬಹಳ ಸುಂದರವಾಗಿ ಭಕ್ತರು ಗುಣಗಾನಗೈದರು. ಸಿದ್ಧಾರೂಢರು ಕಣ್ಣಿಗೆ ಕಾಣಾಕ ತಿರುಕನಂಗಿದ್ರು, ಆದ್ರೆ ಒಳಗೆ ಮಹಾರಾಜ ಯೋಗಿಗಳಿದ್ರು, ಅವರು ಯೋಗಿ ರಾಜರಿದ್ದರು. ಎಲ್ಲಾರನ್ನು ಹೆಂಗೆ ನೋಡಿದ್ರಪ್ಪ ಅಂದ್ರೆ ಸಮದೃಷ್ಟಿಯಿಂದ ನೋಡಿದ್ರು. ಯಾರು ತಮಗೆ ಶರಣಾಗತರಾದರೋ ಅವರಿಗೆ ಏನು ಬೇಡ್ತಾರೋ ಅದನ್ನು ಕೊಟ್ಟರು. ಪ್ರತ್ಯಕ್ಷ ಭಗವಾನ್ ಶ್ರೀ ಶಂಕರಾಚ ಅವತಾರ ಕೈಲಾಸ ಮಂಟಪಾಮದೇ ಶೋಭೂಣ ದಿಸ್ನಾರ, ಸರ್ವ ಸಂಶಯ ನಿವಾರಣ करणारे भाषण करणारा, ब्रह्ममदरूपी हत्तीला अंकुशा समान बोध करणारा, मितभाषणाने उपनिषदांचे सार सांगणारा, अनंत गुणांचा निधी पंकज बांधवा, सूर्याप्रमाणे तेजस्वी, धैर्यामध्ये सुमेर पर्वताहून मोठा, गांभीर्यामध्ये समुद्रपेक्षाही अधिक, सहनशीलतेमध्ये अखिलदात्री पृथ्वीलाही जिंकणारा, स्वतःच्या शरीरसुखाबद्दल काळजी न करणारा, शरणांगताना पक्षपातरहित समदृष्टीने पाहणारा, शक्तिमान पण शांत, प्रेमळ पण समयी कठोर, विरक्त पण लोकवत्सल, देवतांश पण नम्रवर्तनी, हुब्ळीत वास्तव्य करून जाणी असंख्य लोकांचा उद्धार केला, असे जे श्रीमद परमहंस सद्गुरु सिद्धारूढ महाराज यांचे दिव्य चरणकमली माझे अनंत नमस्कार असोत ಅಂಥೇಳಿ ಕಲಾವತಿ ಆಯಿಯವರು ಸಿದ್ಧಾರೂಢರನ್ನ ಕುರಿತು ಬಹಳ ಚಂದ ಹೇಳಿದರು. ಪ್ರತ್ಯಕ್ಷ ಶಂಕರನ ಅವತಾರ ಭೂಮಿಗೆ ಇಳಿದು ಬಂತು. ಸಮುದ್ರದ ಒಂದು ಗಾಂಭೀರ್ಯ, ಸೂರ್ಯನ ಒಂದು ತೇಜಸ್ಸು, ಬ್ರಹ್ಮನ ಒಂದು ಜ್ಞಾನ, ಶಿವನ ಒಂದು ವೈರಾಗ್ಯ ಮತ್ತು ತಾಳ್ಮೆ, ವಿಷ್ಣುವಿನ ಒಂದು ವಿಶೇಷತೆ, ಪುರುಷ ಸರಸ್ವತಿ, ರೋಗವನ್ನು ಕಳೆಯುವಂತಹ ಧನ್ವಂತರಿ, ವಿರಕ್ತನ ಇದ್ರೂ ಸಹಿತ ತಂದೆ ತಾಯಿಗಳಿಗಿಂತಲೂ ಹೆಚ್ಚಿನ ಸಂಬಂಧ ಭಕ್ತರ ಜೊತೆಗೆ, ದೇವರ ಅಂಶನ ಇದ್ದರೂ ಸಹಿತ ಅತ್ಯಂತ ಸರಳವಾದಂತಹ ಜೀವನ. ಇಂತಹ ಸದ್ಗುರುವಿನ ಶ್ರೀಚರಣಕ್ಕೆ ಅನಂತ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸ್ತೇನಂಥೇಳಿ ಕಲಾವತಿಯಾಯಿಯವರು ಬಹಳ ಚಂದ ಹೇಳಿದರು. ಸಿದ್ಧಾರೂಢರ ಒಂದು ಚಿಂತನೆ ಮಾಡುವಾಗ, ಸಿದ್ಧಾರೂಢರ ಒಂದು ಸ್ಮರಣೆ ಮಾಡುವಾಗ ಏನೋ ಒಂದು ಆನಂದ ಆನಂದ ತುಂಬಿ ತುಳುಕತೈತಿ ಮನಸ್ಸಿನೊಳಗೆ. ಜಾತಶ್ಚ ಹಿ ಧ್ರುವೋ ಮೃತ್ಯು ಅಂತ ಹೇಳ್ಕಾರ ಒಂದು ಶ್ರುತಿ ಹೇಳ. ಆ ಶ್ರುತಿ ಏನು ಹೇಳ್ತೈತಿ ಅಂದ್ರೆ, ಯಾವುದಕ್ಕೆ ಆದಿ ಐತೋ ಅದಕ್ಕೆ ಅಂತ್ಯನೂ ಆಗಾಕ ಬೇಕು ಅಂತ. ಆದಿ ಮತ್ತು ಅಂತ್ಯ ಇವು ಎರಡೂ ಒಂದೇ ನಾಣ್ಯದ ಎರಡು ಮುಖ ಇದ್ದಂಗೆ. ಇದು ಪ್ರಕೃತಿಯ ನಿಯಮ. ಶ್ರೀರಾಮನನ್ನು, ಶ್ರೀಕೃಷ್ಣನನ್ನು, ಹರಿಹರ ಬ್ರಹ್ಮಾದಿಗಳನ್ನು ಇದು ಬಿಡಲಿಲ್ಲ. ಇದೇನು ಮಾಡಿತಪ್ಪ ಅಂತಂದ್ರೆ ತನ್ನ ಕಾರ್ಯವನ್ನು ತೋರಿಸ ಕೈ ಬಿಟ್ಟಿತ್ತದು. ಹತ್ತೊಂಬತ್ತು ನೂರ ಇಪ್ಪತ್ತೊಂಬತ್ತು ಇಪ್ಪತ್ತೊಂದನೆಯ ತಾರೀಕು ಆಗಸ್ಟ್ ಬುಧವಾರ ದಿವಸ ಬೆಳಗಿನ ಜಾವ ಮೂರು ನಲವತ್ತೈದು ಗಂಟೆಗೆ, ಮೂರು ಮುಕ್ಕಾಲು ಬ್ರಾಹ್ಮಿ ಮುಹೂರ್ತದೊಳಗೆ ಸಿದ್ಧಾರೂಢಪ್ಪನವರು ಈ ಭೌತಿಕ ಶರೀರವನ್ನು ತ್ಯಾಗ ಮಾಡಿದರು. ಈ ಒಂದು ಶರೀರವನ್ನು ತ್ಯಾಗ ಮಾಡುವ ಪೂರ್ವದಲ್ಲಿ ಗುರುನಾಥಾರೂಢ ಮಹಾಸ್ವಾಮಿಗಳನ್ನು ಕರೆಯಾಕೆ ಕಳಿಸಿರ್ತಾರೆ. ಗುರುನಾಥಾರೂಢರು ಬಂದರು. ಬಂದ ಆ ಕೋಣೆಯ ಹೊರಗೆ ನಿಂತಿದ್ದರು, ಮಲ್ಕೊಂಡಿದ್ರು ಸಿದ್ಧಾರೂಢರು. ಎಂಥ ಮಂಚಪ್ಪ ಅಂತಂದ್ರೆ ಚಪ್ಪರದ ಮಂಚ ಅಂತ ಕರೀತಾರೆ ನೋಡ್ರಿ. ಅಂದ್ರೆ ಸೊಳ್ಳೆಯ ಪಡದೆಯನ್ನು ಕಟ್ಟಲಿಕ್ಕೆ ನಾಲ್ಕು ಕಡೆಯಿಂದ ಅದಕ್ಕೆ ಕಟ್ಟಿಗೆ ಹಾಕಿ ಚಪ್ಪರ ಟೈಪ್ ಮಾಡಿರ್ತಾರೆ. ಆ ಚಪ್ಪರದ ಮಂಚ.
ಗುರುನಾಥಾರೂಢರು ಬಂದು ನಿಂತಿದ್ದನ್ನು ನೋಡಿ, ಗುರು ಇಲ್ಲಿ ಬಾರೋ ಅಂತ ಕರೆದ್ರಂತ ನೋಡ್ರಿ ಸಿದ್ಧಾರೂಢರು. ಇಲ್ಲಿ ಬಾರೋ ಅಂತ ಕರೆದ್ರಂತ ನೋಡ್ರಿ. ಇಲ್ಲಿ ಬಾರೋ ಅಂತಂದ್ರೆ ನಾವು ಪ್ರಾಪಂಚಿಕರು ಏನು ವಿಚಾರ ಮಾಡ್ತೀವಂದ್ರೆ, ಹೊರಗೇನು ನಿಂತಿಯಲ್ಲ ಇಲ್ಲಿ ಒಳಗೆ ಬಾರೋ ಅಂತ ಕರೆದಂಗೆ ಅಂತೇಳಿ. ಆದ್ರೆ ಪಾರಮಾರ್ಥಿಕ ದೃಷ್ಟಿಯಿಂದ ಏನೈತಂದ್ರೆ, ಈ ಒಂದು ಸ್ಥೂಲ ದೇಹ ತ್ಯಜಿಸಿ ಸಚ್ಚಿದಾನಂದ ಸ್ವರೂಪದಲ್ಲಿ ಹೊಂಟಿರುವಂತಹ ಈ ಆತ್ಮನ ಕಡೆಗೆ ಬಾರೋ ಅಂತ ಹೇಳಿ ಕರೆದ್ರಂತ ಅನಿಸ್ತೈತಿ. ಜಾಗರ ಸ್ವಪ್ನ ಸುಸುಪ್ತಿಗಳನ್ನು ದಾಟಿ ತುರ್ಯಾತೀತ ಸ್ಥಿತಿಯಲ್ಲಿ ಬಾರೋ ಅಂಥೇಳಿ ಸಿದ್ಧಾರೂಢಪ್ಪಗಳು ಗುರುನಾಥಾರೂಢರನ್ನು ಕರೆದ್ರಂತ ಅನಿಸ್ತೈತಿ. ಮಾತು ಮನಂಗಳಿಂದ ತತ್ತ ಮೀರಿದ ಅಂತ ಹೇಳಿಕಾರ ಶ್ರೀಮನ್ ನಿಜಗುಣ ಶಿವಯೋಗಿಗಳು ಬಹಳ ಸುಂದರವಾಗಿ ಹೇಳಿದರು. ಮತಿ ನ ಲಖೈ ಜೀಹಿ ಮತಿ ಲಖೈ ಅಂತ ಹೇಳಿಕಾರ ವಿಚಾರ ಸಾಗರ ನಿಶ್ಚಲದಾಸರವರು ಹೇಳ್ತಾರೆ ವಿಚಾರ ಸಾಗರದೊಳಗೆ. ಅತರ್ಕ್ಯ ಮನಬುದ್ಧಿ ವಾಣೀಸ ಅಂತ ಹೇಳಿಕಾರ ತುಳಸಿದಾಸರು ರಾಮಚರಿತ ಮಾನಸದೊಳಗೆ ಹೆಂಗೆ ಹೇಳ್ತಾರೋ ಹಂಗೆ ಸಿದ್ಧಾರೂಢ ಅಪ್ಪನವರು ಏನು ಮಾಡಿದಾರಂತಂದ್ರೆ, ಬಾರೋ ಬಾರೋ ಅಂತ ಹೇಳಿಕಾರ ಕರೆದ್ರು. ಎಲ್ಲಿ ಕರೆದ್ರಪ್ಪ ಅಂತಂದ್ರೆ ಅಧ್ಯಾತ್ಮದ ಲೋಕದ ಕಡೆಗೆ ಗುರುನಾಥಾರೂಢರನ್ನು ಕೂಗಿ ಕರೆದ್ರು. ನಿಶ್ಶಬ್ದಂ ಬ್ರಹ್ಮ ಮುಚ್ಚತೆ ಅನ್ನೋರಂಗ ನಿಶ್ಶಬ್ದರಾಗಿ ಗುರುನಾಥಾರೂಢರು ಸುಮ್ಮನೆ ಹೋಗಿ ಚಪ್ಪರದ ಮಂಚದ ಒಂದು ಕಂಬವನ್ನು ಹಿಡ್ಕೊಂಡು ನಿಂತರು ನೋಡ್ರಿ. ಆವಾಗ ಮಾತಾಡಬೇಡಪ್ಪ, ನಿಶ್ಶಬ್ದನಾಗಿ ಬಿಡು ಅಂತ ಹೇಳಿ ಸಿದ್ಧಾರೂಢರು ಗುರುನಾಥಾರೂಢಪ್ಪನವರಿಗೆ ಬರೀ ಒಂದು ಮಾತು ಹೇಳಿದಕ್ಕೆ ಗುರುನಾಥಾರೂಢರು ನಿಶ್ಶಬ್ದರಾಗಿಬಿಟ್ರಂತ ಹೇಳ್ತಾರೆ. ಹೆಂಗಾಗಿತ್ತು ಗುರುನಾಥಾರೂಢರ ಸ್ಥಿತಿ ಅಂತಂದ್ರೆ, ನಿಶ್ಶಬ್ದಂ ಬ್ರಹ್ಮ ಮುಚ್ಚತೆ ಅನ್ನೋರಂಗೆ ನಿಶ್ಶಬ್ದವಾಗಿಬಿಟ್ಟಿತ್ತು. ಮತ್ತು ಸಿದ್ಧಾರೂಢರೊಳಗೆ ಗುರುನಾಥಾರೂಢರ ಐಕ್ಯ ಆಗಿದಾರೋ ಅಥವಾ ಗುರುನಾಥಾರೂಢರೊಳಗೆ ಸಿದ್ಧಾರೂಢರ ಐಕ್ಯ ಆಗಿದಾರೋ ಅನ್ನೋದು ತಿಳಿದಂತಹ ಪರಿಸ್ಥಿತಿ ಆ ಒಂದು ಸಮಯದೊಳಗೆ ಎಲ್ಲ ಭಕ್ತರಿಗೆ ಆಗಿ ಹೋಗಿತ್ತಂತ ಹೇಳ್ತಾರೆ. ಆವಾಗ ಸಿದ್ಧಾರೂಢಪ್ಪಗಳು ಬಾರೋ ಬಾರೋ ಅಂಥೇಳಿನ ಗುರುನಾಥಾರೂಢ ಅಪ್ಪುಗಳನ್ನು ಕರೆದ್ರಲ್ಲ, ಆವಾಗ ಗುರುನಾಥಾರೂಢರು ಕಣ್ಣಿಗೆ ಕಾಣಾಕ ಮಾತ್ರ ಇಲ್ಲಿ ಹೊರಗುಳಿದಿದ್ರು. ಅವರು ಸಿದ್ಧಾರೂಢರ ಜೋಡಿ ಹೋಗೇ ಬಿಟ್ಟಿದ್ದರು ನೋಡ್ರ. ನಮ್ಮಂಥ ಪಾಪಿಗಳ ಸಹವಾಸ ಅವರಿಗೆ ಬ್ಯಾಡಾಗಿತ್ತು ಕಾಣ್ತೈತಿ. ಇಂಥ ಗುರು ಶಿಷ್ಯರು ನ ಭೂತೋ ನ ಭವಿಷ್ಯತಿ ಅನ್ನೋರು ಹಂಗೆ ಆಗಿ ಹೋದ್ರು ನೋಡ್ರಿ ಇಂಥ ಗುರು ಶಿಷ್ಯರು. ಗುರುನಾಥಾರೂಢ ಮಹಾಸ್ವಾಮಿಗಳು ಅದೆಷ್ಟು ಪುಣ್ಯ ಮಾಡಿರ್ಬೋದು, ಎಷ್ಟು ಜನ್ಮದ ಒಂದು ಸಂಸ್ಕಾರ ಅವರೊಳಗೆ ತುಂಬಿರಬಹುದು ಅಂತ ಹೇಳ್ಕಾರ ನಾವಿಲ್ಲಿ ಸ್ಪಷ್ಟವಾಗಿ ತಿಳ್ಕೊಳ್ಬಹುದು. ಸಿದ್ಧಾರೂಢರು ತಮ್ಮ ಸಾಕು ತಾಯಿಯಾದಂಥ ಲಕ್ಷ್ಮವ್ಗೆ ಹೇಳಿರ್ತಾರೆ. ಉಜ್ಜನ್ನವ್ರ ಲಕ್ಷ್ಮವ್ಗೆ ಏನಂದ್ರೆ, ನೋಡುವ ನಾ ನಾಳೆ ಹೋಗ್ತೀನಿ ಅಂತ ಹೇಳ್ತಾರೆ. ಸೋಮವಾರ ಇರ್ತೈತಿ, ಯಪ್ಪ ಸೋಮವಾರ ಹೋಗಬೇಡ ಅಂತಾಳೆ. ಎಲ್ಲಿ ಅಂತ ಕೇಳ್ತಾಳೆ. ನಾನು ಶಿವಪುರಕ್ಕೆ ಹೋಗ್ಬೇಕಂತ ಮಾಡಿದ್ದೇನೆ ಬಿ ಅಂದರು. ಯಪ್ಪ ನಾಳೆ ಬೇಡ ಅಂದ್ಲು, ಮಂಗಳವಾರ ಹೊಕ್ಕೇನೆ ಬಿ ಅಂದರು. ಮಂಗಳವಾರ ಬೇಡಪ್ಪ ಮನೆ ಮಗ ಅಕ್ಕಿ ಅಂದ್ಲು. ಹಂಗಾರೆ ಬುಧವಾರ ಹೊಕ್ಕೇನೆ ಬಿ ಅಂದಳಂತ ಅಂದ್ರಂತ ಆತು ಹೋಗಂದರು. ಅಷ್ಟೊತ್ತಿಗೆ ಆಗಲೇ ಇಪ್ಪತ್ತೊಂದನೇ ತಾರೀಕು ಬುಧವಾರ, ಇಪ್ಪತ್ತೆರಡಕ್ಕೇನು ಸಿದ್ಧಾರೂಢಪ್ಪಗಳು ಇಪ್ಪತ್ತನೇ ತಾರೀಕಿಗೆ ಹಾಸಿಗೆ ಹಿಡಿದ್ರು. ಲಕ್ಷ್ಮಮ್ಮಗ ಗೊತ್ತಾತು, ನನ್ನನ್ನು ಮೋಸ ಮಾಡಿದ ನನ್ನ ಮಗ ಅಂಥೇಳಿ ಕಣ್ಣೀರು ಸುರಿಸ್ತಿದ್ಲು. ಆವಾಗ ಸಿದ್ಧಾರೂಢಪ್ಪಗಳು ಗುರುನಾಥಾರೂಢರಿಗೆ ಈ ಮಾತನ್ನು ಹೇಳಿ ಆ ಭೌತಿಕ ದೇಹವನ್ನು ತ್ಯಜಿಸಿಬಿಟ್ರು. ಇದನ್ನು ನೋಡಿದಂತಹ ಎಲ್ಲ ಭಕ್ತರ ಹೊಟ್ಟೆ ಒಳಗನು ಸಹಿತ ಕುಡುಗೋಲು ತಗೊಂಡ ಕತ್ತರಿಸಿದಂಗಾತು. ಪರಮಾತ್ಮನನ್ನು ಕಳ್ಕೊಂಡಿವಲ್ಲ ಅಂಥೇಳಿ ಎಲ್ಲರೂ ಸಹಿತ ದುಃಖ ಪಡಕತ್ರು. ಸಿದ್ಧಾರೂಢ ಅಪ್ಪುಗಳನ್ನು ಮಾತಾಡ್ಸಕ್ಕೆ ನೋಡಕತ್ತಾರೆ. ಎಲ್ಲಿ ಮಾತಾಡ್ತಾರೆ? ಪರಮಾತ್ಮನಲ್ಲಿ ಲೀನವಾಗಿ ಬಿಟ್ಟಾರ. ಭೌತಿಕ ದೇಹವನ್ನು ತ್ಯಜಿಸಿಬಿಟ್ಟಿದ್ದಾರೆ ಸಿದ್ಧಾರೂಢರು.
ಭಕ್ತರ ಉದ್ಧಾರಕ್ಕಾಗಿಯೇ ಪಂಚಭೂತ ಪಂಜರಗಳಲ್ಲಿ ಬಂಧಿಸಿ ಬಂದಿದ್ದಂಥ ಅನಂತ ಅಗಾಧವಾದಂಥ ಪರಮಾತ್ಮನ ಚೇತನ ಶಕ್ತಿ ಭಕ್ತರ ಪುಣ್ಯವು ಮುಗಿತೇನೋ ಅನ್ನೋರ ಹಂಗೆ ಪಂಚಭೂತದ ಶರೀರವನ್ನು ಕೊಡವಿ ಪುನಃ ತನ್ನ ನೈಜ ಸ್ವರೂಪವಾದಂಥ ಚೈತನ್ಯ ಘನಸಾಗರದ ಅನಂತತೆ ಒಳಗೆ ಅನನ್ಯವಾಗಿ ಸೇರಿಕೊಂಡಿತಪ್ಪ ಅನ್ನೋರಂಗೆ ಸಿದ್ಧಾರೂಢಪ್ಪಗಳು ಆ ಬ್ರಹ್ಮನಲ್ಲಿ ಲೀನರಾಗಿಬಿಟ್ಟಿದ್ರು. ಇಚ್ಛಾಮರಣಿಗಳಿದ್ದರು ಸಿದ್ಧಾರೂಢಪ್ಪಗಳು. ಮತ್ತು ಶುಕ್ಲನಾಮ ಸಂವತ್ಸರ ಶ್ರಾವಣ ಬಹುಳ ಪಾಡ್ಯಮಿಯ ಬೆಳಗಿನ ಬ್ರಾಹ್ಮಿ ಮುಹೂರ್ತದೊಳಗೆ ಅಂದ್ರೆ ಇಪ್ಪತ್ತೊಂದು ಎಂಟು ಹತ್ತೊಂಬತ್ತು ನೂರ ಇಪ್ಪತ್ತೊಂಬತ್ತು ಬುಧವಾರ ದಿವಸ ಬೆಳಗಿನ ಜಾವ ಮೂರು ನಲವತ್ತೈದಕ್ಕೆ ಸಿದ್ಧಾರೂಢಪ್ಪಗಳು ತಮ್ಮ ಭೌತಿಕ ಅವತಾರವನ್ನು ಮುಕ್ತಾಯ ಮಾಡಿದರು. ಪೂರ್ವಭಾವಿ ಯೋಜನೆಯನ್ನು ಮಾಡಿದಂಗೆ ಸಿದ್ಧಾರೂಢಪ್ಪಗಳನ್ನು ಆ ಕೋಣೆ ಒಳಗಿಂದ ಹೊರಗೆ ತಗೊಂಡು ಬಂದು ದೊಡ್ಡ ಅಡಿಗೆ ಮನೆಯೊಳಗೆ ಸ್ನಾನಾದಿಗಳನ್ನು ಮಾಡಿಸಿ ಅವರಿಗೆ ರೇಷ್ಮೆ ಬಟ್ಟೆಯನ್ನು ಹಾಕಿ ವಿಭೂತಿ ರುದ್ರಾಕ್ಷಿಗಳನ್ನು ಧರಿಸಿ ಕೈಲಾಸ ಮಂಟಪದ ಮ್ಯಾಲ ಅವರನ್ನು ದರ್ಶನಕ್ಕಾಗಿ ಕೊಂಡಿಸಿದ್ರು ನೋಡ್ರಿ. ಈ ಒಂದು ಫೋಟೋದೊಳಗೆ ಆ ಫೋಟೋನೂ ಐತಿ, ಪೂರ್ಣ ಕಾಣುವುದಿಲ್ಲ, ಆದ್ರೂ ಸಹಿತ ಮಧ್ಯಭಾಗದೊಳಗೆ ಸಿದ್ಧಾರೂಢರ ಪವಿತ್ರವಾದಂಥ ದೇಹವನ್ನು ಕುಂಡ್ರಿಸಿದಾರ. ಎರಡೂ ಪಕ್ಕದಲ್ಲಿ ದೊಡ್ಡ ದೊಡ್ಡ ಸಮಯಗಳನ್ನು ಹಚ್ಚಿ ಅಲ್ಲಿ ದೀಪವನ್ನು ಬೆಳಗಿಸಿದಾರ. ಜನ ಶೋಕ ಸಾಗರದೊಳಗೆ ಮುಳುಗಿದಾರ. ಹೆಣ್ಮಕ್ಳು ರೋದನ ಮುಗಿಲು ಮುಟ್ಟೈತಿ. ಆಸ್ತಿಕ ಜನರ ಆಶಾಕಿರಣ ಕತ್ತಲೆಯ ಕಪ್ಪಿನೊಳಗೆ ಕರಿಗೆ ಹೋಗೈತಿ. ಭಕ್ತ ಜನರೆಲ್ಲ ಸಣ್ಣ ಮಕ್ಕಳ ಹಂಗೆ ಭೂಮಿ ಮೇಲೆ ಬಿದ್ದು ಹೊಳ್ಳ್ಯಾಡಿ ಅಳಾಕತ್ತಾರ. ಬಿದ್ದು ಓ ಓ ಅಂತ ಹೇಳಿಕಾರ ಹೊರಳಾಡಿಕೊಂತ ಮಣ್ಣು ತೂರಾಕತ್ತಾರ. ಒಬ್ರಿಗೊಬ್ರು ತಬ್ಬಿಗೊಳಕತ್ತಾರ, ಅಳಾಕತ್ತಾರ. ಕೆಲವರು ಭೂಮಿಗೆ ಮುಷ್ಟಿಯಿಂದ ಗುದ್ದಿ ಗುದ್ದಿ ಅಳತಾರ. ಯಾರಿಗೆ ಯಾರು ಸಮಾಧಾನ ಮಾಡೋರು, ಎಲ್ಲರೂ ಸಹಿತ ಅಳಾವರಣ ಆಗಿದಾರೆ. ಎಲ್ಲಿ ನೋಡಿದಲ್ಲಿ ಬರೀ ಕಿರುಚಾಟ ಕಿರುಚಾಟ. ಅವತ್ತು ಇಡೀ ಹುಬ್ಬಳ್ಳಿ ಶೋಕ ಸಾಗರದೊಳಗೆ ಮುಳುಗಿ ಹೋಗಿತ್ತಂತ ನೋಡ್ರಿ. ಕಾಡಿಗೆ ಕಾಡನ ಹತ್ತಿ ಉರಿಯುವಾಗ ಹುಲ್ಲು ಕಡ್ಡಿದ ಯಾರಿಗೆ ಲೆಕ್ಕನ್ನವ್ರಂಗೆ ಪೊಲೀಸರು ಆ ಜನಸಾಗರವನ್ನು ನಿಯಂತ್ರಣ ಮಾಡಬೇಕಂತೇಳಿ ಎಷ್ಟು ಪ್ರಯತ್ನ ಪಟ್ಟರು ಸಹಿತ ಅದು ಸಾಧ್ಯವಾಗಲಿಲ್ಲ.
ಸಿದ್ಧಾರೂಢ ಅಪ್ಪನವರನ್ನು ಕೈಲಾಸ ಮಂಟಪದೊಳಗೆ ವಿಶೇಷವಾಗಿ ಕುಂಡ್ರಿಸಿ ಅಲಂಕಾರ ಮಾಡಿದಾರೆ. ಬುಧವಾರ ದಿವಸ, ಗುರುವಾರ ಮತ್ತು ಶುಕ್ರವಾರ, ಬುಧವಾರ, ಗುರುವಾರ, ಶುಕ್ರವಾರ ಮೂರು ದಿವಸ ಸಿದ್ಧಾರೂಢರ ಭೌತಿಕ ದೇಹವನ್ನು ಅಲ್ಲಿ ಇಟ್ಟರು. ರಾಶಿ ರಾಶಿ ಗಂಟಲೆ ಕರ್ಪೂರ, ಊದುಬತ್ತಿ, ಹೂಮಾಲೆಗಳು, ಭಸ್ಮದ ಉಂಡೆಗಳು ಬಂದವು. ಅಲ್ಲಿ ಮತ್ತೆ ಅನೇಕ ವಿಷಯಗಳು ನಡೆದವ. ಅದನ್ನು ಇಲ್ಲಿ ನಾವು ಬಹಳ ಪ್ರಸ್ತಾಪ ಮಾಡೋದು ಬೇಡ. ಮುಂದೆ ಡಾಕ್ಟರ್ ಗೋರೆಯವರು, ಡಾಕ್ಟರ್ ಸೋನಟಕ್ಕೆಯವರು, ಮಹಿಷಿ ರಾಮಣ್ಣನವರು, ಚನ್ನಮಲ್ಲಪ್ಪ ಸ್ವಾಮಿಯವರು ಮತ್ತು ಕೊಡಗಿನ ಮಾಧವಾನಂದ ಸ್ವಾಮಿಗಳು, ಗೋವಿಂದ ಸ್ವಾಮಿಗಳು, ಶಿವಪುತ್ರಪ್ಪನವರು ಮುಂತಾದ ಹಿರಿಯರೆಲ್ಲರೂ ಸೇರಿಸಿ ಸಿದ್ಧಾರೂಢಪ್ಪನವರ ಒಂದು ಪವಿತ್ರವಾದಂಥ ದೇಹವನ್ನು ಹುಬ್ಬಳ್ಳಿಯಲ್ಲಿ ಮೆರವಣಿಗೆಯನ್ನು ಮಾಡಿ ಆ ಒಂದು ಪವಿತ್ರವಾದಂಥ ದೇಹವನ್ನು ಸಮಾಧಿ ಮಾಡಬೇಕು ಅಂತ ಹೇಳಿಕಾರ ನಿರ್ಣಯ ಮಾಡ್ತಾರೆ. ನಾಲ್ಕು ದಿವಸ ಗಂಟ್ಲೆ ಸಿದ್ಧಾರೂಢರ ಶರೀರ ಹ್ಯಾಂಗಿತ್ತೋ ಹಂಗೆ ಇತ್ತು. ಅಂದಮ್ಯಾಲ ಸಿದ್ಧಾರೂಢರು ಹೋಗಿದಾರಂತ ಹೇಳಿಕಾರ ಹ್ಯಾಂಗೆ ಹೇಳೋದಂತ. ಸಿದ್ಧಾರೂಢರು ಇವತ್ತಿನ ಮಠನೂ ಸಹಿತ ಅದಾರ. ಯೋಗ ಸಮಾಧಿ ಒಳಗೆ ಸ್ಥಿತರಾದಂತಹ ಸದ್ಗುರುನಾಥನ ಶರೀರದ ಒಂದು ಅಂತ್ಯಕ್ರಿಯೆಯನ್ನು ಮಾಡಬೇಕಂತ ತಿಳಿದು ಮೊದಲೇ ನಿರ್ಮಿಸಿದಂಥ ಆ ಒಂದು ಸಮಾಧಿ ಒಳಗೆ ಸಿದ್ಧಾರೂಢರನ್ನ ಒಳಗೆ ಕುಂಡ್ರಸಕ್ಕೆ ಹೋಗ್ತಾರ. ಕಾಲು ಅಗಲಾಗಿ ಮಡಚಿಬಿಟ್ಟಾರ. ದೇಹ ಬಿಟ್ಟು ನಾಲ್ಕು ದಿವಸ ಆಗೈತಿ. ಎರಡೂ ಕಡೆ ಕಾಲು ಅಟ್ಯಾಕತ್ತು. ಆವಾಗ ಅವರ ಒಂದು ಮುಖ್ಯ ಸೇವೆಯನ್ನು ಮಾಡುತ್ತಿದ್ದಂಥ, ಅಂದ್ರೆ ಆ ಸಮಾಧಿ ಒಳಗೆ ಹಾಕುವ ಸೇವಾ ಮಾಡ್ತಿದ್ದಂಥ ಬಸವರಬಪ್ಪ ಪಟ್ಟಣಶೆಟ್ಟಿ ಮತ್ತು ಮಾರುತ್ಯಪ್ಪ ಮುರುಗೋಡ ಬೊಮ್ಮಾಪುರ ಓಣಿಯವರು. ಬಸವರಬಪ್ಪ ಪಟ್ಟಣಶೆಟ್ಟಿಯವರು ಎಂ ಕೆ ಹುಬ್ಬಳ್ಳಿಯವರು. ಇವರೆಲ್ಲ ಕೂಡಿ ಏನು ಸಿದ್ಧಾರೂಢರ ಒಂದು ಶರೀರವನ್ನು ಬೃಂದಾವನದೊಳಗೆ ಇಳಿಸಾಕ ನೋಡಕತ್ತಾರ. ಎರಡು ಅಟ್ಯಾಕತ್ತು. ಆವಾಗ ಆ ಬಸವರಬಪ್ಪ ಪಟ್ಟಣ ಶೆಟ್ಟಿಯವರು ಮತ್ತು ಮಾರುತ್ಯಪ್ಪ ಮುರುಗೋಡವರು ಒಂದು ಮಾತಂದ್ರಂತ, ಸಿದ್ಧಾರೂಢರ ಆ ಒಂದು ಪವಿತ್ರವಾದಂತಹ ದೇಹವನ್ನು ಹಿಡಿದು ಒಂದೇ ಮಾತಂದ್ರಂತ ನೋಡ್ರಿ. ಏನಂದ್ರೆ, ಅಪ್ಪ ಜೀವನವಿಡೀ ಈ ನಿನ್ನ ಕಾಲುಗಳಿಗೆ ಬಿದ್ದು ನಾವು ಉದ್ಧಾರ ಆಗಿದ್ದೇವೆ ಸದ್ಗುರುನಾಥ. ಈ ನಿನ್ನ ಕಾಲುಗಳನ್ನು ಮುರಿದು ಹಾಕಿದ್ವು ಅನ್ನುವ ಅಪವಾದ ನಮಗೆ ಬೇಡ ಅಂಥೇಳಿ ಒಂದು ಕ್ಷಣ ಕಣ್ಣು ಮುಚ್ಚಿ ಕಣ್ಣು ತೆಗೆದ್ರೊಳಗೆ ಸ್ವತಃ ಸಿದ್ಧಾರೂಢರನ್ನ ಏನು ಮಾಡಿದಾರಂತಂದ್ರೆ ಮತ್ತೆ ತಮ್ಮ ಕಾಲನ್ನು ಮಡಚ್ಕೊಂಡಾರ, ಸಮಾಧಿ ಒಳಗೆ ಸರಸಾಕತ್ತಾರ. ಆ ಕಡೆ ನಾಲ್ಕು ಬಳ್ಳ, ಈ ಕಡೆ ನಾಲ್ಕು ಬಳ್ಳ, ಜಗ ಉಳಿತು. ಯಾರರೇ ತೀರಿಕೊಂಡವರು ಹಿಂಗೆ ಮಾಡೋಕ್ಕೆ ಸಾಧ್ಯ ಇತ್ತು? ಯಾರು ಸತ್ತವ್ರು ಹಿಂಗೆ ಮಾಡೋಕ್ಕೆ ಸಾಧ್ಯ ಇತ್ತು? ಕಣ್ಣಿಗೆ ಕಾಣಾಕ ನಮ್ಮಪ್ಪನ ಶರೀರ ಹೋಗೈತಿ, ಆದ್ರೆ ನಮ್ಮಪ್ಪ ಇನ್ನೂ ಮಠನೂ ಅದಾನ. ಅದನ್ನೆಲ್ಲ ನೋಡಿದಂಥ ಅಲ್ಲಿದ್ದ ರಾಜ ರಾಣಿಯರು ತಮ್ಮ ಕೊಳ್ಳಾಗಿದ್ದಂಥ ವಜ್ರ ರತ್ನ ಖಚಿತವಾದಂಥ ಆಭರಣಗಳನ್ನು ಸಿದ್ಧಾರೂಢರ ಸಮಾಧಿ ಒಳಗೆ ಹಾಕಿದ್ರು ಅಂತ ಹೇಳ್ತಾರೆ. ಅಂಥ ಸದ್ಗುರುನಾಥ ಹುಟ್ಟಿ ಬಂದು ಇವತ್ತು ಅವತಾರ ಕಾರ್ಯವನ್ನು ಸಮಾಪ್ತಗೊಳಿಸಿದಂಥ ಈ ಪುಣ್ಯತಿಥಿ ಸಿದ್ಧಾರೂಢರ ಒಂದು ಪುಣ್ಯಾರಾಧನೆ. ಇವತ್ತಿನ ಸಿದ್ಧಾರೂಢರಿಗೆ ಆ ಒಂದು ಕೆರೆಯಲ್ಲಿ ತೆಪ್ಪೋತ್ಸವ. ನಮಗೆ ಹುಬ್ಬಳ್ಳಿಗೆ ಹೋಗೋಕ್ಕೆ ಅನುಕೂಲ ಆದ್ರೆ ಹುಬ್ಬಳ್ಳಿಗೆ ಹೋಗಿದೆವು, ಅಲ್ಲಿ ಅದೇವು. ಇಲ್ಲಪ್ಪ ಅಂತಂದ್ರೆ ನಾವು ಎಲ್ಲಿ ಕುಂತೀವೋ ಅಲ್ಲಿಂದನ ಸಿದ್ಧಾರೂಢಪ್ಪನ ಒಂದು ತೆಪ್ಪೋತ್ಸವವನ್ನು ನೋಡಿದಂಥ ಆನಂದವನ್ನು ಸಿದ್ಧಾರೂಢರು ನಮ್ಮನ್ನು ಬಿಟ್ಟು ಹೋಗಿಲ್ಲ, ನಮ್ಮ ಜೊತೆನ ಅದಾರ. ಲೌಕಿಕವಾಗಿ ಎಷ್ಟು ಕಷ್ಟ ಬಂದರೂ ಅಡ್ಡಿ ಇಲ್ಲ ಸದ್ಗುರುನಾಥ, ನಿನ್ನ ಕೃಪಾ ಮಾತ್ರ ಸದಾಕಾಲ ನಮ್ಮ ಮೇಲೆ ಇರಲಿ. ಭೌತಿಕವಾಗಿ ನನ್ನ ಕಣ್ಣಿಗೆ ನಿನ್ನ ಶರೀರ ಕಾಣಿಸುವಲ್ತಷ್ಟ, ಆದ್ರೆ ನನ್ನ ಈ ಹೃದಯ, ಈ ಒಂದು ಶರೀರ ಅನ್ನುವ ಬೃಂದಾವನದೊಳಗೆ ಆತ್ಮರೂಪನಾಗಿ ನೀನ ಪ್ರತಿಷ್ಠಾಪನೆಗೊಂಡಿದಿ. ನಿನ್ನ ಈ ಒಂದು ವಿಶೇಷವಾದಂಥ ಆಶೀರ್ವಾದ ನಮ್ಮ ಮೇಲೆ ಸದಾಕಾಲ ಇರಲಿ ಅಂಥೇಳಿ ಆ ಸದ್ಗುರುನಾಥನ ಶ್ರೀಚರಣಕ್ಕೆ ಈ ಪುಣ್ಯತಿಥಿಯ ಪವಿತ್ರವಾದ ದಿವಸ ದೀರ್ಘದಂಡ ನಮಸ್ಕಾರಗಳನ್ನು ಸಲ್ಲಿಸಿ ನನ್ನ ಮಾತಿಗೆ ವಿರಾಮ ಕೊಡ್ತೇನೆ.